ನಮಸ್ಕಾರ ಇವತ್ತು ಇವತ್ತಿನ ಶ್ರದ್ಧಾಂಜಲಿ ಸಭೆಗೆ ಬಂದು ನಮ್ಮ ಅಣ್ಣನಿಗೆ ನಮನಗಳನ್ನು ಸಲ್ಲಿಸಿದ ಎಲ್ಲ ನಾಯಕರುಗಳಿಗೂ ಮುಖಂಡರುಗಳಿಗೂ ಕಾರ್ಯಕರ್ತರಿಗೂ ನಮ್ಮ ವಿದೇಶಿಗಳಿಗೂ ಬಂಧುಗಳಿಗೂ ಎಲ್ಲರಿಗೂ ನಮ್ಮ ಕುಟುಂಬದ ಪರವಾಗಿ ಶಿರ್ಸಾಷ್ಟಾಂಗ ನಮಸ್ಕಾರಗಳನ್ನು ಹರಿಸತೇನೆ ನಿಮ್ಮ ಒಂದು ಬೆಂಬಲ ನಿಮ್ಮ ಒಂದು ಶಕ್ತಿಯಿಂದ ನಮ್ಮಣ್ಣ ಇಷ್ಟೊಂದು ಕೀರ್ತಿ ಗಳಿಸಲು ಸಾಧ್ಯವಾಯಿತು ಅದಕ್ಕಾಗಿ ಮತ್ತೊಮ್ಮೆ ನಮ್ಮ ಕುಟುಂಬದ ಪರವಾಗಿ ತಮ್ಮೆಲ್ಲರಿಗೂ ನಮ್ಮ ಎಲ್ಲ ನಾಯಕರುಗಳಿಗೂ ಕಾರ್ಯಕರ್ತರುಗಳಿಗೂ ಹಿತೈಷಿಗಳಿಗೂ ಎಲ್ಲರಿಗೂ ಮತ್ತೊಮ್ಮೆ ನಮ್ಮ ಕುಟುಂಬದ ಪರವಾಗಿ ನಮಸ್ಕಾರಗಳನ್ನು ತಿಳಿಸ್ತೇನೆ ಅಣ್ಣದ ಬಗ್ಗೆ ಹೇಳಬೇಕು ಅಂದರೆ ಅವರಲ್ಲಿದ್ದ ತಾಳ್ಮೆ ನೇರ ನುಡಿ ಪ್ರಾಮಾಣಿಕತೆ ಪ್ರಾಮಾಣಿಕತೆ ಅನ್ನೋದು ಬೇರೆ ಎಲ್ಲೂ ನಮಗೆ ನಮಗೆ ಆದರ್ಶ ಸಿಗೋಲ್ಲ ನಮಗೇನಾದರೂ ಸಿಗೋದಾದರೆ ಕೊತ್ತೂರು ಮಂಜಣ್ಣನಲ್ಲಿ ಆ ಅಪ್ರತಿಮ ಪ್ರಾಮಾಣಿಕತೆ ಇದೆ ಅವರು ಅದಕ್ಕಾಗಿ ಅವರನ್ನು ಅಷ್ಟೊಂದು ಇಷ್ಟಪಡ್ತಾ ಇದ್ದಿದ್ದು ಯಾವತ್ತೂ ಅವರು ಅಧಿಕಾರದ ಹಿಂದೆ ಹೋಗಲಿಲ್ಲ ನಮ್ಮ ಕೊತ್ತೂರು ಮಂಜಣ್ಣನ ಥರ ಅಂಬರೀಷ್ ಅವ್ರನ್ನ ಎಮ್ ಎಲ್ ಎ ಮಾಡಿದರು ನಾಗೇಶ್ ಅವ್ರನ್ನ ಮಾಡಿದರು ಆದರೆ ಅವರು ಅಧಿಕಾರದ ಹಿಂದೆ ಹೋಗಲಿಲ್ಲ ಅವರು ಇದ್ದಿದ್ದು ಅವ್ರನ್ನ ಅವರ ಆಶಯಗಳಿಗೆ ಬೆಲೆ ಕೊಟ್ಟು ಹೋಗ್ತಾ ಇದ್ದರೆ ಒಂದು ಅಧಿಕಾರದ ಹಿಂದೆ ಹೋಗಲಿಲ್ಲ ಅವರಲ್ಲಿ ನೀವು ಎಲ್ಲರೂ ಗಮನಿಸದೇ ಇರೋದು ನಮ್ಮ ಕುಟುಂಬಸ್ಥರಾಗಿ ನಾನು ಹೇಳೋದು ಅವರಲ್ಲಿ ಒಂದು ಕ್ಷಮಾ ಗುಣ ಇತ್ತು ಅದರಲ್ಲಿ ಯಾರು ಸಾಟಿ ಇಲ್ವೇನೋ ಅವ್ರಿಗೆ ಅನಿಸುತ್ತೆ ಯಾರು ಎಷ್ಟೇ ಮಾತಾಡಿರಲಿ ಏನೇ ದೇಹ ಇದು ಮಾಡಿರಲಿ ಆ ಕ್ಷಮಾಗುಣ ಅನ್ನೋದು ಅವರಲ್ಲಿತ್ತು ಆ ಕ್ಷಮಾಗುಣದ ಪ್ರಕಾರ ಯಾರನ್ನೂ ಅವ್ರು ದ್ವೇಷಿಸಲಿಲ್ಲ ಎಲ್ಲರ ಮೇಲೆ ಕೋಪ ಮಾಡ್ಕೊಳ್ತಾ ಇದ್ರು ನೇರವಾಗಿ ಮಾತಾಡ್ತಾ ಇದ್ರು ಆದರೆ ದ್ವೇಷ ಸಾಧಿಸಲಿಲ್ಲ ಎಲ್ಲೂ ದ್ವೇಷ ಅನ್ನೋ ಪದ ಅವರ ಡಿಕ್ಷನರಿಯಲ್ಲೇ ಇರಲಿಲ್ಲ ಇವೆಲ್ಲ ತಿಳ್ಕೊಂಡಾಗ ನಮಗೆ ನಾವೆಲ್ಲ ಅವರ ತಮ್ಮಂದ್ರಾಗಿ ಹಾಗೆ ಅವ್ರ ನೆರಳು ಥರ ನಾವು ಕೂಡ ಬದುಕೋಕೆ ಆಗುತ್ತಾ ಅನ್ನೋದು ಒಂದೊಂದು ಭಯ ಆಗುತ್ತೆ ನಮ್ಮ ಕುಟುಂಬದಲ್ಲಿ ನಾವು ಏನೇ ಮಾಡಿದ್ರು ಕೂಡ ನಮ್ಮ ಅಣ್ಣನ ಒಂದು ಅಪ್ರೂವಲ್ ತಗೊಳ್ತಾ ಇದ್ವಿ ನಾವು ಏನು ಮಾಡಿದ್ರು ಕೂಡ ಅವರು ಎಸ್ ಅಂತ ಇದ್ರು ಅಥವಾ ಇದನ್ನು ಮಾಡಿ ಇದು ಬೇಡ ಅಂತ ಇದ್ರು ಇವತ್ತು ದಿವಸ ನಮಗೆ ಆ ಒಂದು ಅಪ್ರೂವಲ್ ತಗೊಳ್ಳುವಂತಹ ಜಾಗನೇ ನಮಗೆ ಕೊರತೆ ಆಗಿದೆ ಅದನ್ನು ನಮ್ಮ ನಾಯಕ ಮುಖಾಂತರ ನಿಮ್ಮಗಳ ಮುಖಾಂತರ ನಾವು ನಾವು ಪಡೆಯುತ್ತೇವೆ ಅನ್ನೋ ಒಂದು ಆಶಾಭಾವನೆ ನನಗಿದೆ ಮತ್ತು ನಮ್ಮ ಮನೆಯಲ್ಲಿ ಹುಡುಗರೆಲ್ಲ ಮಕ್ಕಳೆಲ್ಲ ಹೇಳೋರು ಅವ ರಾಜಕೀಯ ಸಾಕಪ್ಪ ನಾನೇನು ಬಿಟ್ಬಿಡಪ್ಪ ಬಿಟ್ಬಿಡಪ್ಪ ಅಂತ ಅವಾಗ ಒಂದೇ ಒಂದು ಮಾತು ಮನೆಯಲ್ಲಿ ಹೇಳ್ತಾ ಇದ್ದಾರೆ ಯಾವಾಗಲೂ ನನ್ನ ನಂಬಿ ಆರ್ನಾರಾಯಣ್ ಬಂದ ನನ್ನ ಅಧ್ಯಕ್ಷತೆಯಲ್ಲಿದ್ದಾಗ ಸೋತೋದ ಆತ್ಮ ಎಮ್ ಎಲ್ ಎ ಮಾಡಬೇಕು ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಭವನ ಕಟ್ಟಬೇಕು ನಾನು ಎಕ್ಕೊಡ್ತು ಅಂತ ಅಲ್ಲಿ ಬಿಟ್ಟು ಆಮೇಲೆ ರಾಜಕೀಯ ನಿವೃತ್ತಿ ಹೊಂದಿದ್ದೇನೆ ನಿಮ್ಮ ಮನೆಯಲ್ಲಿ ಆಮೇಲೆ ಮನೆ ಕೆಲಸಗಳೆಲ್ಲ ನೋಡ್ತೀನಿ ಅಂತ ಹೇಳ್ಬಿಟ್ಟು ಆದರೆ ರಾಜಕೀಯ ನಿವೃತ್ತಿ ಪಡೆಯೋದಕ್ಕೆ ಮೊದಲು ಅವ್ರ ಜೀವನದಲ್ಲೇ ನಿವೃತ್ತಿ ಹೊಂದಿ ನಮ್ಮನ್ನು ಶಕ್ತಿ ಮಾಡಿದ್ದಾರೆ ಆ ಶಕ್ತಿ ನಮ್ಮ ನಾಯಕರುಗಳು ನೀವೆಲ್ಲ ಸೇರಿ ನಮ್ಗೆ ಕೊಡ್ತೀರಾ ಕೊಟ್ಟಿದ್ದೀರಾ ನಮ್ಮ ನೋವನ್ನು ನಿಮ್ಮ ನೋವು ಅಂತ ನೀವೆಲ್ಲ ಭಾವಿಸಿ ಅವರನ್ನು ಅವರ ಪಲ್ಲಕ್ಕಿ ಓದ್ತಿದ್ದೀರಾ ಅದಕ್ಕಾಗಿ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಕುಟುಂಬದ ಪರವಾಗಿ ನಿಮ್ಮೆಲ್ಲರಿಗೂ ಸೃಷ್ಟಾಂಗ ನಮಸ್ಕಾರ ಮಾಡಿಸ್ತೀನಿ ಅದೇ ರೀತಿ ನಮ್ಮ ತಾಲೂಕಿನ ಮತ್ತು ಈ ಜಿಲ್ಲೆಯ ಮಾಧ್ಯಮ ಮಿತ್ರರು ಅವ್ರನ್ನ ಪ್ರತಿಯೊಂದು ಪ್ರತಿಯೊಂದು ಸಾರಿನೂ ಅವರನ್ನು ಈ ಎತ್ತರಕ್ಕೆ ಬೆಳೆಸೋದ್ರಲ್ಲಿ ಅವ್ರದ್ದು ಪ್ರಮುಖ ಪಾತ್ರ ಇದೆ ಅವ್ರಿಗೂ ಕೂಡ ನಮ್ಮ ಕುಟುಂಬದ ಪರವಾಗಿ ಧನ್ಯವಾದವನ್ನು ಹೇಳಿ ನನ್ನ ನಾಮ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ನಮ್